ಎಲ್ಲರಿಗೂ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ದು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೀನಿ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಆತನ ಮಾತನಾಡುವಂಥ ದೇವರು ಆತನಾಗಿದ್ದ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಯೆರೆಮೀಯ 15ನೇ ಅಧ್ಯಾಯ 21ನೇ ವಚನ. ನಾನು ನಿನ್ನನ್ನು ಆ ದುಷ್ಟ ಜನರಿಂದ ರಕ್ಷಿಸುತ್ತೇನೆ, ಆ ಜನರು ನಿನ್ನನ್ನು ಬೆದರಿಸುತ್ತಾರೆ, ಆದರೆ ನಾನು ನಿನ್ನನ್ನು ಆ ಜನರಿಂದ ರಕ್ಷಿಸುತ್ತೇನೆ. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ನಮ್ಮ ನಿಮ್ಮ ಜೊತೆಯಲ್ಲಿ ಆತನು ಮಾತನಾಡುವಂಥ ದೇವರು ಆತನಾಗಿ ಪ್ರಿಯರೇ. ಇಲ್ಲಿ ಯೆರೆಮೀಯ ಪ್ರವಾದನೆಯು ಇಸ್ರಾಯೇಲ್ ಜನರಿಗೆ ಹೇಳ್ತಿದ್ದಾನೆ. ಇಸ್ರಾಯೇಲ್ ಜನರಿಗೆ ದೇವರು ವಾಗ್ದಾನ ಮಾಡ್ತಾರೆ ಪ್ರಿಯರೇ, ನಾನು ನಿಮ್ಮನ್ನು ಆ ದುಷ್ಟ ಜನರಿಂದ ರಕ್ಷಿಸುತ್ತೇನೆ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ದುಷ್ಟರಂದ್ರೆ ನಮಗೆ ಹಿಂಸೆ ಪಡಿಸುವುದಾಗ್ಲಿ, ನಮ್ಮ ಕೆಲಸ ಕಾರ್ಯದಾಗಲಿ, ನಮ್ಮ ಬಿಸ್ನೆಸ್ ವಿಷಯದಲ್ಲಾಗಲಿ, ಯಾವ ವಿಷಯದಲ್ಲಿ ನಮಗೆ ಯಾವ ಜನರು ಯಾವ ರೀತಿಯಾಗಿ ನಮ್ಮನ್ನು ಹಿಂಸೆ ಪಡಿಸ್ತಾರೋ, ಅವಮಾನ ಪಡಿಸ್ತಾರೋ, ಅಂಥ ದುಷ್ಟ ಜನರಿಂದ ನಾನು ನಿಮ್ಮನ್ನು ರಕ್ಷಿಸ್ತೇನೆ ಎಂಬುದಾಗಿ ದೇವರ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಎಷ್ಟು ಜನ ನಮಗೆ ದುಷ್ಟರಿದ್ದಾರೆ, ನಮಗೆ ನಮ್ಮ ಶತ್ರುಗಳಿಂದ ನಮಗೆ ಬಹಳ ರೀತಿಯಾಗಿ ಸಂಕಟವು, ಕಷ್ಟಗಳು ಎದುರಾಗ್ತವೆ ಅಂತ ಭಯ ಪಡ್ತಿದ್ದೀರಾ, ಚಿಂತಿಸ್ತಾ ಇದ್ದೀರಾ. ಆದ್ರೆ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಧೈರ್ಯಪಡಿಸಿದ್ದಾರೆ ಪ್ರಿಯರೇ. ಅಂತ ದುಷ್ಟ ಜನರಿಂದ ನಾನು ನಿಮ್ಮನ್ನು ರಕ್ಷಿಸ್ತೇನೆ ಎಂಬುದಾಗಿ. ಆ ಜನರು ನಿಮ್ಮನ್ನು ಬೆದರಿಸುತ್ತಾರೆ, ಆದರೆ ನಾನು ನಿಮ್ಮನ್ನು ರಕ್ಷಿಸ್ತೇನೆ. ಆ ಜನರು ನಿಮ್ಮನ್ನು ಎಷ್ಟೇ ಹಿಂಸೆಗಳಲ್ಲಿ, ಎಷ್ಟೇ ಬೆದರಿಸಿ, ಎಷ್ಟೇ ಸಮಸ್ಯೆಗಳು ಎದುರು ಮಾಡಿ, ಎಷ್ಟೇ ನಿಮಗೆ ಕಷ್ಟಗಳು ಎದುರು ಮಾಡಿ, ಎಷ್ಟೇ ನಿಮ್ಮ ಭಯಂಕರ ಪರಿಸ್ಥಿತಿಯಲ್ಲಿ ಬೀಳುವಂತೆ ಅವ್ರು ನಿಮ್ಮ ಎಷ್ಟೋ ರೀತಿಯಾಗಿ ನಿಮ್ಮನ್ನು ಬೆದರಿಸ್ತಾ ಇದ್ದಿರ್ಬೋದು, ಆದರೆ ಅಂಥ ಜನರಿಂದ ನಾನು ನಿಮ್ಮನ್ನು ರಕ್ಷಿಸ್ತೇನೆ. ಹಲ್ಲೆಲೂಯ. ಎಷ್ಟು ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮಾಡ್ತಾ ಇದ್ರು ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗಿರುವಂಥ ದುಷ್ಟ ಜನರಿಂದ ದೇವರು ನಮ್ಮನ್ನು ರಕ್ಷಿಸಿ, ಅಂಥ ಜನ ನಮ್ಗೆ ಎಷ್ಟೇ ಭಯಪಡಿಸುವಂಥ ಸಮಯದಲ್ಲಿ ಕೂಡ ದೇವರು ನಮ್ಮ ಜೊತೆಲಿದ್ದು ನಮ್ಮನ್ನು ರಕ್ಷಿಸುವಂಥ ದೇವರು, ಸರ್ವಶಕ್ತನಾದ ದೇವರು ಆತನೇ ಎಂಬುದಾಗಿ ನೀವು ಮುಂಜಾನೆ ಸಮಯದಲ್ಲಿ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ ಪ್ರೇರೆ. ಈ ವಾಗ್ದಾನ ಮೂಲಕವಾಗಿ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ಆತ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸಲಿ ಪ್ರೇರೆ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆ, ಈ ವಾಗ್ದಾನ ಒಂದು ಕುಟುಂಬದಲ್ಲಿ ಆಶೀರ್ವದಿಸಿ ಬಲಪಡಿಸಿರಿ ಪ್ರಭಾ. ಎಷ್ಟು ಜನರು ನಮಗೆ ದುಷ್ಟರಿದ್ದಾರೆ, ನಮಗೆ ಹಿಂಸೆ ಪಡಿಸ್ತಾರೆ, ನಮ್ಮನ್ನು ಭಯಪಡಿಸ್ತಾರೆ, ಎಷ್ಟು ಜನರು ಭಯದಲ್ಲಿದ್ದಾರೆ ಪ್ರಭಾ. ಆದರೆ ಅಂತ ದುಷ್ಟ ಜನರಿಂದ ನಾನು ನಿಮ್ಮನ್ನು ರಕ್ಷಿಸ್ತೇನೆ. ಅಂತ ದುಷ್ಟರ ಎಷ್ಟೇ ನಿಮ್ಮನ್ನು ಬೆದರಿಸ್ತಾ ಇದ್ದಿರ್ಬೋದು, ಎಷ್ಟೇ ಹಿಂಸೆ ಪಡಿಸ್ತಿರ್ಬೋದು, ಆದರೆ ನಾನು ನಿಮ್ಮನ್ನು ರಕ್ಷಿಸ್ತೇನೆ, ನಿಮ್ಮನ್ನು ಕಾಪಾಡ್ತೀನಿ ಎಂಬುದಾಗಿ ತಂದೆ ನೀವು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡಿರಿ ಪ್ರಭಾ. ಈ ವಾಗ್ದಾನ ಎಷ್ಟು ಜನರು ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆ, ಈ ವಾಗ್ದಾನ ಒಂದು ಕುಟುಂಬದಲ್ಲಿ ನೀವೇ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸಿ ಪ್ರಭಾ. ಎಷ್ಟು ಜನರು ಸಮಸ್ಯೆದಲ್ಲಿ, ಎಷ್ಟು ಜನರು ಅನಾರೋಗ್ಯ ಸ್ಥಿತಿಯಲ್ಲಿ, ಎಷ್ಟು ಜನರು ಭಯಂಕರ ಪರಿಸ್ಥಿತಿಯಲ್ಲಿ, ಕೋರ್ಟ್ ಕೇಸ್ ವಿಷಯದಲ್ಲಿ, ಸಾಲ ಹಿಂಸೆಯಲ್ಲಿ ಎಷ್ಟು ಜನರು ಅನೇಕ ದುಷ್ಟರಿಂದ ಭಯ ಪಡ್ತಾ ಇದ್ದಾರೆ ಪ್ರಭಾ. ಆದ್ರೆ ಮುಂಜಾನೆ ಸಮಯ ವಾಗ್ದಾನ ಮೂಲಕವಾಗಿ ಧೈರ್ಯಪಡಿಸಿರಿ ಪ್ರಭಾ. ನಿಮ್ಗೆ ಎಲ್ಲಾ ರೀತಿಯಾಗಿ ನಾನು ರಕ್ಷಿಸಿ ಕಾಪಾಡ್ತೀನಿ ಎಂಬುದಾಗಿ ತಂದೆ ವಾಗ್ದಾನವು ಎಲ್ಲರ ಜೀವಿತದಲ್ಲಿ ತಂದೆ ಆತ್ಮ ರೀತಿಯಾಗಿ ಧೈರ್ಯಪಡಿಸಿ ಆಶಿಸಿ ಬಲಪಡಿಸ್ಬೇಕಂತ ಹೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.